Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಒಂದು ತಿಂಗಳಿಗಿಂತ ಹೆಚ್ಚು ಕಾಲ ಚಪ್ಪಲಿಯನ್ನು ಧರಿಸಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಉಸಿರಾಟದ ಸಮಸ್ಯೆ, ಆಪ್ಷನ್ ಬಿ ತಲೆನೋವು, ಆಪ್ಷನ್ ಸಿ ರಕ್ತದ ಕೊರತೆ, ಆಪ್ಷನ್ ಡಿ ಅಲರ್ಜಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಉಸಿರಾಟದ ಸಮಸ್ಯೆ ಬರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಆಹಾರವನ್ನು ಎಷ್ಟು ಬಾರಿ ಜಗಿಯಬೇಕು? ಆಪ್ಷನ್ ಎ 15 ಬಾರಿ, ಆಪ್ಷನ್ ಬಿ 10 ಬಾರಿ, ಆಪ್ಷನ್ ಸಿ 2 ಬಾರಿ, ಆಪ್ಷನ್ ಡಿ 24 ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 24 ಬಾರಿ ಆಹಾರವನ್ನು ಜಗಿಯಬೇಕು. ನಿಮ್ಮ ಮೂರನೆಯ ಪ್ರಶ್ನೆ, ಕುಕ್ಕರ್ ಬಳಸಿ ಅಡುಗೆ ಮಾಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕೆಮ್ಮು, ಆಪ್ಷನ್ ಬಿ ಮೈಗ್ರೇನ್, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಲಕ್ಷ್ಮೀ ದೇವಿಗೆ ಯಾವ ಹೂವನ್ನು ಇಟ್ಟು ಪೂಜೆ ಮಾಡಲೇಬಾರದು? ಆಪ್ಷನ್ ಎ ದಾಸವಾಳ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಸೇವಂತಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಲ್ಲಿಗೆ. ನಿಮ್ಮ ಐದನೆಯ ಪ್ರಶ್ನೆ, ದೇವಸ್ಥಾನದಲ್ಲಿ ಗಂಟೆ ಬಾರಿಸುವುದರಿಂದ ಏನು ಪ್ರಯೋಜನ? ಆಪ್ಷನ್ ಎ ನಕಾರಾತ್ಮಕತೆ, ಆಪ್ಷನ್ ಬಿ ಏಕತೆ, ಆಪ್ಷನ್ ಸಿ ನೆಮ್ಮದಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಆರನೆಯ ಪ್ರಶ್ನೆ, ನಮ್ಮ ಪೂರ್ವಜರು ಯಾವುದರಿಂದ ಹಲ್ಲನ್ನು ಉಜ್ಜುತ್ತಿದ್ದರು? ಆಪ್ಷನ್ ಎ ಗುಲಾಬಿ ಎಲೆಯಿಂದ, ಆಪ್ಷನ್ ಬಿ ಮಲ್ಲಿಗೆ ಎಲೆಯಿಂದ, ಆಪ್ಷನ್ ಸಿ ಹುಣಸೆ ಕಡ್ಡಿಯಿಂದ, ಆಪ್ಷನ್ ಡಿ ಬೇವಿನ ಕಡ್ಡಿಯಿಂದ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಕಡ್ಡಿಯಿಂದ ಹಲ್ಲನ್ನು ಉಜ್ಜುತ್ತಿದ್ದರು. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ದಿನ ನೆಲವನ್ನು ಒರೆಸಬಾರದು? ಆಪ್ಷನ್ ಎ ಆದಿತ್ಯವಾರ, ಆಪ್ಷನ್ ಬಿ ಸೋಮವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶುಕ್ರವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗುರುವಾರ ನೆಲವನ್ನು ಒರೆಸಬಾರದು. ನಿಮ್ಮ ಎಂಟನೆಯ ಪ್ರಶ್ನೆ, ಎರಡು ಹಲ್ಲಿನ ಮಧ್ಯೆ ಅಂತರವಿದ್ದರೆ ಏನರ್ಥ? ಆಪ್ಷನ್ ಎ ಮೂರ್ಖರು, ಆಪ್ಷನ್ ಬಿ ಆಲಸಿಗಳು, ಆಪ್ಷನ್ ಸಿ ಅದೃಷ್ಟವಂತರು, ಆಪ್ಷನ್ ಡಿ ಕೋಪಿಷ್ಠರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅದೃಷ್ಟವಂತರು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಮಹಿಳೆಯರು ಸ್ನಾನ ಮಾಡುವಾಗ ತಾಳಿ ತೆಗೆದು ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಪತಿಗೆ ರಾಜಯೋಗ, ಆಪ್ಷನ್ ಬಿ ಆಯುಸ್ಸು ವೃದ್ಧಿ, ಆಪ್ಷನ್ ಸಿ ಪತಿಗೆ ಕಷ್ಟ, ಆಪ್ಷನ್ ಡಿ ಪತಿಗೆ ಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪತಿಗೆ ಕಷ್ಟ ಬರುತ್ತದೆ. ನಿಮ್ಮ 10ನೆಯ ಪ್ರಶ್ನೆ, ಕನಸಿನಲ್ಲಿ ಕುದುರೆ ಕಂಡರೆ ಏನರ್ಥ? ಆಪ್ಷನ್ ಎ ಮದುವೆ, ಆಪ್ಷನ್ ಬಿ ಆರೋಗ್ಯ, ಆಪ್ಷನ್ ಸಿ ಸಾವಿನ ಸೂಚನೆ, ಆಪ್ಷನ್ ಡಿ ಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿನ ಸೂಚನೆ. ನಿಮ್ಮ 11ನೆಯ ಪ್ರಶ್ನೆ, ತುಳಸಿ ಕಟ್ಟೆಯನ್ನು ನೀರಿಗೆ ಯಾವುದನ್ನು ಸೇರಿಸಿ ತೊಳೆದರೆ ಒಳ್ಳೆಯದು? ಆಪ್ಷನ್ ಎ ಬೆಲ್ಲವನ್ನು, ಆಪ್ಷನ್ ಬಿ ಹಸುವಿನ ತುಪ್ಪವನ್ನು, ಆಪ್ಷನ್ ಸಿ ಸಗಣಿಯನ್ನು, ಆಪ್ಷನ್ ಡಿ ಎಳ್ಳೆಣ್ಣೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಗಣಿಯನ್ನು ಸೇರಿಸಿ ತೊಳೆದರೆ ಒಳ್ಳೆಯದು. ನಿಮ್ಮ 12ನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ಪ್ರತಿದಿನ ಎಷ್ಟು ಗಂಟೆಗೆ ಎದ್ದರೆ ಮನೆಗೆ ಒಳ್ಳೆಯದು? ಆಪ್ಷನ್ ಎ 10 ಗಂಟೆಗೆ, ಆಪ್ಷನ್ ಬಿ 8 ಗಂಟೆಗೆ, ಆಪ್ಷನ್ ಸಿ 5 ಗಂಟೆಗೆ, ಆಪ್ಷನ್ ಡಿ 7 ಗಂಟೆಗೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 5 ಗಂಟೆಗೆ ಎದ್ದರೆ ಒಳ್ಳೆಯದು. ನಿಮ್ಮ 13ನೆಯ ಪ್ರಶ್ನೆ, ಪ್ರತಿನಿತ್ಯ ಮುಖವನ್ನು ನೀರಲ್ಲಿ ಎಷ್ಟು ಬಾರಿ ತೊಳೆದರೆ ಮೊಡವೆಗಳಾಗುವುದಿಲ್ಲ? ಆಪ್ಷನ್ ಎ 3ರಿಂದ 4 ಬಾರಿ, ಆಪ್ಷನ್ ಬಿ 5 ಬಾರಿ, ಆಪ್ಷನ್ ಸಿ 1 ಬಾರಿ, ಆಪ್ಷನ್ ಡಿ 6 ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 3ರಿಂದ 4 ಬಾರಿ. ನಿಮ್ಮ 14ನೆಯ ಪ್ರಶ್ನೆ, ಯಾವ ವಸ್ತುವನ್ನು ಚೆಲ್ಲಿದರೆ ದೃಷ್ಟಿದೋಷ ಬರುತ್ತದೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಉಪ್ಪು, ಆಪ್ಷನ್ ಸಿ ಕರಿಮೆಣಸು, ಆಪ್ಷನ್ ಡಿ ಅರಶಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಮೆಣಸನ್ನು ಚೆಲ್ಲಿದರೆ ದೃಷ್ಟಿದೋಷ ಬರುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಭೂಮಿಯು ಯಾರ ಸುತ್ತ ಸುತ್ತುತ್ತದೆ? Option A Budha, option B Mangala, option C Chandra, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯನ ಸುತ್ತ ಸುತ್ತುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.